ಅಲ್ರಿ, ಇದ್ರೊಳಗೆ ನೀರ ಹಿಂಗೆ ಸ್ಲೋ ಮಾಡ್ಕೋತಿರ್ತೈತಿ. So next match time last. Hey guys, good morning and welcome back to Deepak Jadhav vlog. So ಇವತ್ತಿನ ವ್ಲಾಗ್ದಾಗ ಏನ್ರಿ ಸ್ಪೆಷಲ್ ಮಾಡೋಣ್ರಿ ಗೈಸ್. ಸೊ ಇವತ್ತೈತ್ರಿ ಸಂಡೇ ಆ್ಯಂಡ್ ಇವತ್ತು ಇಂಡಿಯಾ ಫೈನಲ್ ಮ್ಯಾಚ್ ಐತ್ರಿ. ನೋಡ್ರಿ, ವಿನ್ ಆಗ್ಬೇಕಂತ ಭಾಳ ಐತ್ರಿ, ಇವತ್ತು ವಿನ್ ಆಗಬೇಕ್ರಿ. ಆ್ಯಂಡ್ ನಾ ಇವತ್ತು ಮಾಡಾಕತ್ತೇನ್ರಿ ರೊಟ್ಟಿ, ಜೋಳದ ರೊಟ್ಟಿ ಮಾಡಾಕತ್ತೇನ್ರಿ. ಸೊ ಅದಕ್ಕೆ ಏನೇನು ಬೇಕತ್ತಲ್ಲ ಎಲ್ಲ ನಿಮ್ಗೆ ತೋರಿಸ್ತೇನು. ಸೊ ನಾ ಹೆಂಗೆ ಮಾಡ್ತೇನೆ ರೊಟ್ಟಿ ನೋಡ್ರಿ. ಫಸ್ಟ್ ಟೈಮ್ ನಾನು ಕಲ್ತೇನ್ರಿ, ಭಾಳ ದಿವಸ ಐತಿ ಈಗ. ಸೊ ಈಗ ಸ್ವಲ್ಪ ಮಾಡಕ್ಕೆ ಕಲ್ತಿದ್ದೇನೆ ರೀ, ನೋಡುನು ಹೆಂಗೆ ಮಾಡ್ತಾನಂತ ರೊಟ್ಟಿ. ಸೊ ಅದಕ್ಕೆ ಫಸ್ಟ್ ಏನೇನು ಬೇಕಂತ ಎಲ್ಲ ನಿಮಗೆ ಹೇಳ್ತೇನೆ. ಸೊ ಇಲ್ಲಿ ಈ ಒಗ್ಗರಣೆದಾಗ ಈಗ ನೀರದು ಹಾಕಿದನು. ನೀರು ಸ್ವಲ್ಪ ಈಗ ಬಿಸಿ ಆಗಲಿ. ಬಿಸಿ ಆದ ನಂತರ ಇಲ್ಲೇ ಹಿಟ್ಟನ್ನ ಚಾನ್ಸ್ಕೊಂಡೇನ್ರಿ ಚೆನ್ನಾಗಿಲೆ. ಚಾನ್ಸ್ಕೊಂಡಾದ ನಂತರ ಈ ಥರ ಜರ ಗುಮ್ಮು ಮಾಡಿದೇನ್ರಿ ಬಾಮಿಗತ್ಲಿ. ಆಮೇಲೆ ಜರ ಹಿಟ್ಟು ತೊಗೊಂಡೇನ್ರಿ, ಇದು ಜರ ಆಮೇಲೆ ಕೈಗೆ ಹಚ್ಕೊಂಡ ಬಡ್ಯಾಕ. ಸೊ ಇದ್ರೊಳಗೆ ನೀರು ಹಾಕೋನಂತ ನೀರು ಹಾಕಿ ತೋರಿಸ್ತೇನೆ ರೀ ನಿಮಗೆ. Stay tune, stay tune. ಈಗ ನೀರು ಬಿಸಿ ಆಗಿತ್ತು ನೋಡ್ರಿ, ಗ್ಯಾಸ್ನ ಬಂದ್ ಮಾಡಿದೆನು. ಸೊ ಈಗ ನೀರನ್ನ ತಗೋನಂತ ಇದನ್ನ ಬಿಸಿ ಬಿಸಿ ನೀರು ಇದ್ದಿದ್ದ ಹಿಂಗೆ ಗುಮ್ ಮಾಡಿದಾನಲ್ರಿ, ಇದ್ರೊಳಗೆ ನೀರ ಹಿಂಗೆ ಸ್ಲೋಲಿ ಹಾಕಿಬಿಡೋದ. ಫುಲ್ ಹಾಕೋದಿಲ್ಲ, ಇಷ್ಟ ಹಾಕೋದ. ಇಷ್ಟು ಹಾಕಿದ ನಂತರ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಇದು ಹಿಟ್ಟು ಇರ್ತದೆ ಸೈಡ್ ಇರ್ತದ, ಇದನ್ನೆಲ್ಲ ಇಲ್ಲಿ ಇದ್ರ ಮ್ಯಾಗ ಮುಚ್ಚಿಬಿಡೋದ್ರಿ ಮಸ್ತ್ ಬಗ್ಗೆ. ಹಿಂಗೆ ನೋಡ್ರಿ, ಹಿಂಗೆಲ್ಲ ಮುಚ್ಚಿದಲ್ಲ ಅವ ನೀರೆಲ್ಲ ಅದ ಹಿಟ್ಟ ಹೀರ್ಕೋಕ್ ಚಾಲೂ ಮಾಡ್ತಿದ್ದೆ. ಸೊ ಹಿಂಗೆ ಮಾಡ್ಕೋತಿರೋದು ಸ್ಲೋಲಿ ಸ್ಲೋಲಿ. ನೀರು ಫುಲ್ಲ ಬಿಸಿ ಅದಾವ್ರಿಪ್ಪ, ಕೈ ಸುಡಾಕತ್ತವು. ಹಿಂಗೆ ಸ್ಲೋಲಿ ಇದು ಮಾಡ್ಕೋದ್ರಿ ಆಮೇಲೆ ನೀರೆಲ್ಲ ಅಬ್ಸಾರ್ಬ್ ಮಾಡ್ಕೊಳತೈತ್ರಿ ಅದು ಹಿಟ್ಟಿಗ. ನೋಡ್ರಿ ಈ ಥರ ಎಲ್ಲ ಬರ್ತೈತಿ. ಸೊ ಹಂಗೆ ಕಲ್ಸ್ಕೋದ ನೋಡ್ರಿ ಗೈಸ್, ಹಿಂಗಾಗೈತಿ ಈಗ. ಸೊ ಇದಕ್ಕೆ ಹಂಗೆ ಹೆಂಗೆ ಬೇಕಲ್ರಿ ಆವಾಗ ಅದಕ್ಕೆ. ಸೊ ಇದು ನಾ ಮಾಡೋ ಸ್ಟೈಲ್ ಐತಿ. ಸೊ ಅದಕ್ಕೆ ಹೆಂಗೆ ಬೇಕತ್ತಲ್ಲ ನೀವು ಹೆಂಗೆ ನೀರು ಹಾಕೋಬಹುದು. ಸೊ ನೋಡ್ರಿ ಈಗ ನಾ ಮತ್ತೆ ನೀರು ಹಾಕೊಳಕತ್ತೇನು. ಮತ್ತೆ ಗುಮ್ ಮಾಡೋಣ್ರಿ, ಮತ್ತೆ ನೀರು ಹಾಕೋಣತ್ತ, ಮತ್ತೆ ಹಂಗೆ ಮಾಡೋಣತ್ತ. ತಗೊಂಡು ನೀರು ಹಿಂಗೆ ನೀರು ಹಾಕೋದ, ಮತ್ತೆ ಹಿಟ್ಟನ್ನ ಮುಚ್ಚಿಬಿಡೋದು. ಸೊ ಇದು ನಾ ಕಲಿಸುವಂತಹ ವಿಧಾನ. ನಿಮಗೆ ಹೆಂಗೆ ಬರ್ತೈತೆ ಹಂಗೆ ಮಾಡ್ರಿ, no objection in that. So ಹಿಂಗೆ ಜರ ನೀರು ಆ ಕಡೆ ಈ ಕಡೆ ಹೋಗಂಗಿಲ್ಲ. ಸೊ ಅಲ್ಲಿದಲ್ಲಿ ಬರೋಬ್ಬರ ಹಿಟ್ಟ ಕಲ್ಸಾಗ ಬರ್ತೈತೆ, ನಾ ಹಿಂಗೆ ಮಾಡ್ಕೊಳತೇನೆ. ನೋಡ್ಬೋದ್ರಿ ಗೈಸ್, ಸ್ಲೋಲಿ ಸ್ಲೋಲಿ ನಮ್ದು ಹಿಟ್ಟ ರೆಡಿ ಆಕತೈತಿ. ಹಿಂಗೆ ಕಲ್ಸ್ಕೊತ ಹೋಗ್ಬೇಕು ಇದನ್ನ. ಸೊ ನಿಮ್ದ ಹಿಟ್ಟಿರ್ತೈತ್ಲ ಈ ಥರ ರೆಡಿ ಆಗ್ತೈತ್ರಿ. ನೋಡ್ರಿ ಹೆಂಗಾಗೈತಿ. ದಂಡಿದೆಲ್ಲ ಹಿಟ್ಟು ತಗೋದ್ರಿ ಮತ್ತೆ ಬಿಡೋದಿಲ್ಲ.
ಏ like it. Yes guys, consistency ಮಾಡ್ಕೋದ್ರೆ ನಿಮ್ಗೆ ಹೆಂಗೆ ಬೇಕತ್ತ, ಭಾಳ ತಿಳು ಭೀ ಆಗಬಾರ್ದ. ಸೊ ಜಿಗಟ್ಪನ ಇರ್ಬೇಕ್ರಿ. ಯಾ ಗೈಸ್, ಲೈಕ್ this ಹಿಂಗಿರ್ಬೇಕ್ರಿ. ಏನೋ ಸ್ವಲ್ಪ ಕಲ್ಸ್ಕೊತೇನೆ ಅದರ. ಈಗ ಟೈಮ್ ಆಗೈತ್ರಿ 12:50 ಆಲ್ಮೋಸ್ಟ್. ಸೊ 1:30, 1:15 ಅದು ಮ್ಯಾಚ್ ಸ್ಟಾರ್ಟ್ ಆಗೋೈತಿ ಅನ್ಕೋತಾನೆ. ಹಿಟ್ಟದು ಎಲ್ಲ ಕಲಿಸಿ ರೆಡಿ ಆಗ್ತೈತೆ ಅಂತ. Let's go guys, ಹಿಟ್ಟದು ಕಲ್ಸುನು, ಮ್ಯಾಚ್ ಸ್ಟಾರ್ಟ್ ಮಾಡೋಂತ. ನಮ್ದು ರೊಟ್ಟಿ ಮ್ಯಾಚ್, ಅಲ್ಲಿ India versus New Zealand match. Okay guys, finally ಹಿಟ್ಟು ನಾದು ರೆಡಿ ಆಗೈತಿ ನೋಡ್ಬೋದ್ರಿ. ಈ ಥರ ಆಗೈತಿ ಈಗ. ಹೆಂಗೈತ್ರಿ? ಫುಲ್ ಖುಷಿ ಖುಷಿ ಮಸ್ತ್ ಐತಲ್ರಿ. ಈ ಥರ ಮಾಡ್ಕೊಂಡು ಇಟ್ಕೊಂಡು ಬಿಡೋದ್ರಿ. ನೋಡ್ರಿ ಗೈಸ್, ರೊಟ್ಟಿ ಮಾಡ್ತಾನ. ನಾಳೆ ಹೆಂಡತಿ ಸಿಟ್ಟು ಮಾಡಿ ರೊಟ್ಟಿ ಮಾಡಿಲ್ಲ ಅಂದ್ರೆ ಬಿ ನಾ ಗಟ್ಟಿದಂದ್ರೆ ರೊಟ್ಟಿ ಮಾಡ್ತೀನಿ ನಾಕ. ಏ ಕಾಂಪ್ರಮೈಸ್ ನೈ ಕರ್ನೆ ಕಾ ಲೈ ಡೇಂಜರ್.
बड़ा हरामी हो बेटा।
ಫೈನಲಿ ಈಗೆಲ್ಲ ಬ್ಯಾಟರ್ ನಾತ ಇದಕ್ಕೆ ರೊಟ್ಟಿದು ಎಲ್ಲ ಮಾಡಿ ಇಟ್ಟಿದ್ದೇನ್ರಿ. ಈಗ ಸ್ವಲ್ಪ ತವಾದ ಬಿಸಿ ಮಾಡಕ್ಕೆ ಇಟ್ಟ ರೊಟ್ಟಿ ಬಡ್ಯಾಕ ಹತ್ತದಂತ್ರಿ. Let's go. Okay guys, finally ಈಗೆಲ್ಲ ಹಾಕಿತ್ತಿತ್ತ ರೆಡಿ. ಗ್ಯಾಸ್ನ ಆನ್ ಮಾಡ್ಕೊಂಡಂತ ಬಿಸಿ ಆಗಲಿ ನನಗತ್ತೆ ನಾವು ಸ್ಲೋಲಿ. ಆಮೇಲೆ ಗೈಸ್, ಇಂಥವು ಅರ್ಬಿ ಬೇಕಾಗ್ತಾವ್ರಿ, ವೈಟ್ ಕಲರ್, ಸ್ವಲ್ಪ ನೀರು ಹಿಟ್ಟು ಹಚ್ಚಿದ್ದು ಒರಸಾಕ. ಸೊ ಗೈಸ್, ಇಂಥವು ಅರ್ಬಿ ಬೇಕಾಗ್ತಾವ್ರಿ. ಇದು ವೈಟ್ ಕಲರ್ ಬನಿಯನ್ ಯಾವ್ದು ಅರ್ಬಿ ತಗೋರಿ, ಸ್ವಚ್ಛ ಇರಬೇಕು ಒರ್ಸಾಕ ಹಿಟ್ಟದು ಮತ್ತು ದಬಾಯಿಸಾಕ ಉಬ್ಬಾಗ. ನೋಡು ಉಬ್ತ ರೊಟ್ಟಿಯನ್ನು. And this is for dip in water and doing this like this. So all hit will come out and only roti will there. Okay, let's start the process guy. ಇದು ಸ್ವಲ್ಪ ಹಿಂಗ ಬೌಲ್ ತಗೊಂಡ್ ನೋಡ್ರಿ, ಹಿಂಗ ಸಲದ ರೌಂಡ್ ಮಾಡ್ಕೋದ, ರೌಂಡ್ ಮಾಡ್ಕೊಂಡ ಸ್ವಲ್ಪ ನೀರು ಹಚ್ಚಿ ಇದನ್ನ ಬರೋಬ್ಬರಿ ಹಿಂಗೆ ಮಾಡ್ಕೋದ್ರಿ. ಅಂದ್ರೆ ಬರೋಬ್ಬರಿ ಹಿಟ್ಟೆಲ್ಲ ಕಲ್ಸಂಗಿರ್ಬೇಕ್ರಿ. ಗ್ಯಾಸ್ ಬಿ ಚಾಲು ಐತಿ ನೋಡ್ರಿ ಗೈಸ್, ಹಿಂಗ ರೌಂಡ್ ಮಾಡ್ಕೋತಿರ್ತೈತಿ. ಸೊ ನೆಕ್ಸ್ಟ್ ಇದು ರಾ ಹಿಟ್ಟು ತಗೊಂಡ ಹಿಂಗಿಟ್ಟ ಇದು ಇಡೋದ್ರಿ. ನೆಕ್ಸ್ಟ್ ಬಡಿಯಾಕ ಚಾಲು ಮಾಡೋದ್ರಿ. ಫಸ್ಟ್ ಕೈಯಾಗಿರುವಂಥ ಉಂಗುರಗಳನ್ನೆಲ್ಲ ತೆಗೆದಿಟ್ಟಿದ್ದೆ ಈಗ. ನೆಕ್ಸ್ಟ್ ಹಿಂಗೆ ಬಡಿಯಾಕ ಚಾಲು ಮಾಡಿದ್ರಿ. ಓಹೋ, ಹಿಟ್ಟು ಜರ ಆ ಕಡೆ ಈ ಕಡೆ ಹಾಕಿದ್ರ ನೋಡಿ ಮಾಡೋದ್ರಿ ಅಷ್ಟೇ. ನೋಡ್ರಿ ಗೈಸ್, I hope ವಿಡಿಯೋದಾಗ ಕಾಣ್ತಿರ್ಬೋದು. ಫಸ್ಟ್ ಒಂದೇ ಕೈಲಿ ರೌಂಡ್ ಮಾಡ್ಕೊಂಡ್ರಿ ಹಿಂಗ.
ಆಮೇಲೆ ಸ್ವಲ್ಪ ದೊಡ್ಡದಾದ ನಂತರ ಎರಡು ಕೈಲಿ ಸ್ವಲ್ಪ ಹಿಟ್ಟು ಹಚ್ಕೋದ್ರಂದ್ರೆ ಅಂಟಂಗಿಲ್ಲ. ಹೆಂಗೆ ಮಾಡ್ತಾರೆ. ಮೊದಲಿಗೆ ಮೊದಲು ಹಾಕಿದ್ರೆ ನಂಗೆ ಮಾಡಕ್ಕೆ ಈಗ ಕಲ್ತಿದ್ದೀನಿ. ಹೋಪ್ ರೊಟ್ಟಿ ದೊಡ್ಡ ನಮ್ಮ ರೌಂಡ್ ರೌಂಡ್ ಆಗಲಿ ಗಾಯ್ಸ್. ಏ ನೋಡ್ಬೋದ್ರಿ, ಫೈನಲಿ ಒನ್ ರೊಟ್ಟಿ is done. ಎಷ್ಟು ಲೌಕರ್ ನೋಡ್ಬೋದು ಗೈಸ್, ರೊಟ್ಟಿ ಮಾಡಿದನ್ನ ಹೆಂಗ ಸಿ ಹೆಂಗೈತ್ರಿ ರೊಟ್ಟಿ ರೌಂಡ. ಇಲ್ಲಿ ಸ್ವಲ್ಪ ಹರಿದೈತ್ರಿ, ಸ್ವಲ್ಪ ಪೀಚ್ ವರ್ಕ್ ಮಾಡು, ಏನಾಗೋಲ್ರಿ ಆಗ್ತಾರೆ ಹಂಗ. ಉಫ್, ಒಂದು ರೊಟ್ಟಿ ಆಗೈತಿ ಈಗ. ಈಗ ಇದ್ರ ತವ ಮ್ಯಾಗ ಹಾಕುನತ್ತ. Let's go to put in tawa. Tawa ಬಿಸಿ ತಗೋಬೇಕು, ಬಹಳ ಕೇರ್ಫುಲ್ ತಗೋಬೇಕ್ರಿ, ಇಲ್ಲ ಹರಿತಾವು. ಅಲ್ಲಿಂದ ಹಾಕ್ಬಿಡುದ್ರಿ. ಹಿಟ್ಟಿದ್ದಿದ್ದ ಸೈಡ್ದ ಹಿಂಗೆ ಹಾಕ್ಬಿಡುದ್ರಿ, ಇದ್ದಿದ್ದ ಸೈಡ್ದ ಆ ಕಡೆ ಹಾಕ್ಬಿಡುದ್ರಿ. ನೆಕ್ಸ್ಟ್ ಈಗ ತೆಗೆದಿವಂತ್ರಿ ಇದು ಅರ್ವಿ ನೀರನ್ನೇ ಹಾಕಿ ಹಿಂಗೆ ಮಾಡಿ ಹಿಟ್ಟೆಲ್ಲ ತಕ್ಕೊಂಡ್ಬಿಡುದ್ರಿ. I hope ಎಲ್ಲ ಹಿಂಗೆ ಮಾಡ್ತಾರ್ರಿ ನೋಡ್ರಿ. ಹಿಂಗೆಲ್ಲ ಹಿಟ್ಟು ಎಕ್ಸ್ಟ್ರಾ ಇದ್ದಿದ್ದು ತಗೋಬೇಕು. Let's do it. ಅಂದ್ರೆ ಹಿಟ್ಟು ಹತ್ತಬಾರ್ದು ಅದಕ್ಕೆ, ಎಲ್ಲ ಹಿಟ್ಟೆಲ್ಲ ತಗೋಬೇಕು ಹಿಂಗೆ. ಫೈನಲಿ ಎಲ್ಲ ಕಡೆ ನೀರು ಅಪ್ಲೈ ಮಾಡೈತಿ ಈಗ. ಈಗ ಸ್ವಲ್ಪ ಬೇಯಿಸಿದ ನಂತರ ನೋಡೋಣ್ರೆ ನಮ್ಮ ರೊಟ್ಟಿ ಹೆಂಗ ಆಗ್ತೈತಿ ಅಂತ. ಇಂಥದೊಂದು ತಗೋರಿ, ಹಿಂಗೆ ತೆಗ್ದ ಹಿಂಗೆ ಪಲ್ಟೆ ಸಾಕಾಕ. ರೊಟ್ಟಿ ನಮ್ದು ರೆಡಿ ಆಕತ್ತೈತಿ. ಈಗ ಇದನ್ನ ಟರ್ನ್ ಮಾಡ್ಕೊಂಡಂತ. Let's do it. ನೋಡ್ಬೋದ್ರಿ ಹಿಂಗಾಗೈತಿ. ಈಗ ಮತ್ತೊಂದು ಅರ್ವಿ ಏನಲ್ರಿ, ಆ ಅರ್ವಿ ತಗೊಂಡ ಹಿಂಗ ಒತ್ತಾಕ ಸ್ಟಾರ್ಟ್ ಮಾಡಿದ್ರಿ ಅಂದ್ರೆ ಆ ಸೈಡ್ದಿಂದ ಅದು ಉಬ್ಬಕ್ಕೆ ಸ್ಟಾರ್ಟ್ ಆಗ್ತೈತ್ರಿ. ಕ್ಯಾ ಬೋಲ್ತೀಸ್ ಬರೋಬರ್ನ ಗೈಸ್?
ಯಾವ ಕಡೆ ಬೇಯ್ದಿಲ್ಲಲ್ಲ ಆ ಕಡೆ ಹಿಂಗೆ ಪ್ರೆಸ್ ಮಾಡ್ಕೊತ ಹೋಗ್ರಿ, ಬರೋಬರ ಆಗ್ತೈತಿ. ಓಕೆ ಗೈಸ್, ಫೈನಲ್ ನೋಡ್ರಿ ನಮ್ದು ರೊಟ್ಟಿ ಈಗ ರೆಡಿ ಆಗೈತಿ. ಹೆಂಗೆ ಕಾಣೈತ್ರಿ ಗೈಸ್ ನಂದು ಫಸ್ಟ್ ರೊಟ್ಟಿ. ಸೊ ಇದನ್ನ ತಗೊಂಡ ಇದ್ರೊಳಗ ಹಾಕಿ ಬಿಡುದ್ರಿ, ಅಂದ್ರೆ ಬಿಸಿ ಬಿಸಿ ಇರಾಕ ಹಿಂಗೆ ಹಾಕಿ ಬಿಡೋದಂತ. ಹೇ ಗಾಯ್ಸ್, ನೋಡಿದ್ರಲ್ರಿ ಫಸ್ಟ್ ರೊಟ್ಟಿ ಕಂಪ್ಲೀಟ್ ಆಗೈತಿ. ಇದೇ ತರ ಸೆಕೆಂಡ್, ಥರ್ಡ್, ಫೋರ್ತ್ ರೊಟ್ಟಿಯನ್ನ ಮಾಡ್ತೇನೆ ಈಗ. ನೋಡ್ಕೊತೀರಿ ಗೈಸ್, ಎಷ್ಟು ಈಸಿ ತರ ರೊಟ್ಟಿ ಮಾಡೋದ ನೀವು ಮಾಡ್ಕೊಂಡ್ ತಿನ್ಬೋದ್ರಿ ಬಿಂದಾಸ್. Guys, it's a match time. We'll say India. Final India versus New Zealand match 1:30 start ಆಗ್ತೈತಿ. Let's start. Guys, ನೋಡ್ಬೋದ್ರಿ ಎಷ್ಟು ಚಂದ ರೌಂಡ್ ರೊಟ್ಟಿ ಮಾಡಿದನಂತೆ. ಈಗೆಲ್ಲ ನೀರು ದೋಚಿನಲ್ರಿ. ಮತ್ತೆ ಇದಕ್ಕ ಈಗ ಮಸ್ತ್ ಪಕ್ಕಿ ಸಣ್ಣ ಸಣ್ಣ ಬಬಲ್ಸ್ ಹೇಳಕತ್ತಾವ ನೋಡ್ರಿ ಈಗ. ಅಂದ್ರೆ ಈಗ ಫುಲ್ ಉಬ್ಬುತ್ತಿತ್ತದ. ಆ್ಯಂಡ್ ಈ ಥರ ರೊಟ್ಟಿ ನೀವು ಮಾಡ್ಕೋಬೋದಾ, ಭಾಳ ಈಸಿ ಐತಿ. ನೋಡಿದಲ್ರಿ ಪ್ರೊಸೆಸ, ನೋಡ್ರಿ ಹೆಂಗೆ ಆಗ್ತದೆ ಈಗ. ಸೊ ಗೈಸ್ ನೋಡ್ಬೋದ್ರಿ ಹೆಂಗೆ ಉಬ್ಬಾಗತ್ತೈತಿ ರೊಟ್ಟಿ ನಿಮ್ದ. ಸ್ವಲ್ಪ ಹವಾ ಹೋಗಿತ್ರಿ ಇಲ್ಲಿ.
एग्जीक्यूट किया, फास्ट बॉलर पे निर्भर ही नहीं थे। स्पिन टू विन उनका मंत्र यही था। और दुक्का मिल भी जाएगा, 250 से ऊपर स्कोर पहुंच भी जाएगा।
ಗೈಸ್, ಈಗ ಈವ್ನಿಂಗ್ 6 ಗಂಟೆ ಆಗೈತಿ. ಮತ್ತು ಹೊರಗೆ ಸನ್ಸೆಟ್ ಎಷ್ಟು ಖತರ್ನಾಕ್ ಬಂದಿದೆ ಅಂತ ತೋರಿಸ್ತೇನೆ ನಿಮಗ. ನೋಡ್ರಿ ಗೈಸ್, ಸನ್ಸೆಟ್ ಹೆಂಗ್ ಕಾಣೈತಿ, ಫುಲ್ ರೆಡ್ ರೆಡ್ ಕಾಣ್ಸಕತ್ತಾನ. ಈ ವಿಡಿಯೋದಾಗ ಅಷ್ಟು ಕಾಣೈತಿ ಗೊತ್ತಿಲ್ಲ, ಬಟ್ ಫುಲ್ ರೆಡ್ ಕಲರ್ ಕಾಣೈತಿ ಸಣ್ಣ. ಎಡೆ ನೋಡ್ರಿ, ಸ್ಮಾಲ್ ಜಾತ್ರೆ ಬಂದೈತಿ, ಟ್ರೈನ್ ಜೋಕಾಲಿ ಇದೆಲ್ಲ ಐತಿ. ಸನ್ಸೆಟ್ ಅಂದ್ರೆ ಭಾಳ ಖತರ್ನಾಕ್ ಕಾಣೈತಿ. ಹೆಂಗೈತಲ್ರಿ ಸನ್ಸೆಟ್? ಗೈಸ್, ಈಗ ಸ್ವಲ್ಪ ಹೊರಗಡೆ ಬರ್ತಾನು, ಆಮೇಲೆ ಲಾಸ್ಟ್ಗ ಮ್ಯಾಚ್ ಎಂಡಿಂಗ್ ಅಷ್ಟು ನೋಡ್ನಂತ.
ये बंदा इस मोमेंट के लिए सब
ನೋಡ್ಬೋದು 149 ಕರೋಡ್ ನಮ್ಮ ಭಾರತದ ಜನಸಂಖ್ಯೆ ಇದೆ, ಮತ್ತೆ 83 9 ಕರೋಡ್ ಆಲ್ರೆಡಿ ನೋಡ.
कमाल झाली तबलात आली राणी मुखर्जी नटी, त्या नटीनं मारली मिठी मला, त्या नटीनं मारली मिठी, त्या नटीनं मारली मिठी मला, त्या नटीनं मारली मिठी.
मुकाबला जीता, चैंपियंस ट्रॉफी करी।